Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಮತ್ತು ಇಲ್ಲಿ ಈ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಲಿಕ್ಕೆ ಸೇರಿರುವಂಥ ಎಲ್ಲ ಕ್ರೀಡಾ ಅಭಿಮಾನಿಗಳೇ, ಭಾಳ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸ್ತಿರುವಂಥ ಕ್ರೀಡಾಪಟುಗಳೇ, ನಾನು ಜಾಸ್ತಿ ಮಾತಾಡುವಂಥ ಸಂದರ್ಭ ಅಲ್ಲ, ಈಗಲೇ ಹತ್ತುವರೆ ಆಗಿದೆ, ಇನ್ನು ಹಲವಾರು ಪಂದ್ಯಾವಳಿಗಳು ಕೂಡ ಬಾಕಿ ಇದೆ. ಅದರಿಂದ ಇಷ್ಟನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಶಿವಾಜಿ ಯುವ ಸೇನೆಯವರು ನಡ್ಸ್ಕೊಂಡು ಬರ್ತಾ ಇರುವಂಥ ಈ ಒಂದು ಕ್ರೀಡಾ ಸ್ಪರ್ಧೆ ವರ್ಷದಿಂದ ವರ್ಷ ಹೆಚ್ಚು ಯಶಸ್ಸನ್ನು ಕಾಣ್ತಾ ಇದೆ. ವೀಕ್ಷಕರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆ ವೀಕ್ಷಕರಿಗೆ ಇವತ್ತು ಈ ಬಾರಿ ವ್ಯವಸ್ಥೆ ಕೂಡ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಸೊ ತಮಗೆ ಗೋಣಿಕೊಪ್ಪಲಿನ ಸಂಸ್ಥೆಯ ಜನತೆಯ ಪರವಾಗಿ, ದಸರಾ ಸಮಿತಿಯ ಪರವಾಗಿ, ವೈಯಕ್ತಿಕವಾಗಿ ಶಾಸಕನಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಶುಭಾಶಯಗಳನ್ನು ಕೋರ್ತೇನೆ. ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ತಂಡಗಳಿಗೂ ಕೂಡ ಶುಭವನ್ನು ಕೋರ್ತೇನೆ. ಒಳ್ಳೆಯ ಕ್ರೀಡಾ ಪ್ರದರ್ಶನವನ್ನು ಕೂಡ ನಮಗೆ ಇವತ್ತು ನೋಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ತಾಯಿ ಚಾಮುಂಡೇಶ್ವರಿ ಆಶೀರ್ವದಿಸಲಿ, ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥಿಸಿ ತಮಗೆಲ್ಲರೂ ಕೂಡ ವಂದಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಇವತ್ತು ಹಲವಾರು ಸಾಧಕರಿಗೆ ಗೌರವ ಸನ್ಮಾನವನ್ನು ಕೂಡ ನಡೆಸಲಿದ್ದಾರೆ. ಇವತ್ತಾದ ಗೌರವಕ್ಕೆ ಪಾತ್ರರಾಗಿರುವಂಥ ತೀತಿರ ರೋಷನ್ ಅಪ್ಪಚ್ಚುರವರು ಭಾಳ ಹೆಚ್ಚು ಸೇವೆಯನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ನನ್ನ ಮನೆಯವರಾದಂಥ ಅಜ್ಜಿಕುಟ್ಟಿರ ಸಜನ್ ಚಂಗಪ್ಪನವರಿಗೆ, ಶರತ್ಕಾಂತ್ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸುಬೀಶ್ ಆ್ಯಂಬುಲೆನ್ಸ್ ಚಾಲಕರು, ಇವರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಳ್ಳೆಯದನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಕರೆಸಿ ಈ ಥರ ಸನ್ಮಾನ ಮಾಡಿದ್ದಕ್ಕೆ ನಾನು ಶಿವಾಜಿ ಯುವಸೇನೆ ಹಾಗೂ ಅವರ ಕಾರ್ಯಕಾರಿ ಮಂಡಳಿಯವರಿಗೆ ಭಾಳ ಆಭಾರಿಯಾಗಿರ್ತೇನೆ.
ಈಗ ಕೊಡಗಿನಲ್ಲಿ ಎಲ್ಲಿ ನೋಡಿದ್ರೂ ಬರೀ ಕ್ರೀಡೆಗಳದೇ ಕಲರವ. ಒಂದು ಕಡೆ ಹಾಕಿ, ಇನ್ನೊಂದು ಕಡೆ cricket, volleyball, throwball, tug of war, ಈಗ ಕಬಡ್ಡಿ ಸಹ ಆ ಸರದಿಯಲ್ಲಿ ಸೇರುತ್ತೆ. ಒಂದು ಕಾಲ ಇತ್ತು ವರ್ಲ್ಡಲ್ಲಿ ಭಾರತ ಅಂದರೆ ಬರೀ ಇಂಜಿನಿಯರ್ಸ್ನ, ಡಾಕ್ಟರ್ಸ್ನ ಪ್ರೊಡ್ಯೂಸ್ ಮಾಡೋ ನೇಷನ್ ಅಂತ. ಬಟ್ ಈಗ ಕಾಲ ಬದಲಾಗಿದೆ. ಈ ಥರ ಗ್ರಾಮೀಣ ಪ್ರತಿಭೆಗಳು ಯಾರು ಪ್ರ ತಮ್ಮ ಪ್ರ ಪ್ರತಿಭೆಯನ್ನು ಅನಾವರಣಗೊಳಿಸ್ತಾರೆ ಅವರಿಗೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ, ಸ್ಟೇಟ್ ಲೆವೆಲಲ್ಲಿ ಹಾಗೂ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಲ್ಲಿವರೆಗೆ ಹೋಗ್ತಾರೆ ಅಲ್ಲಿವರೆಗೆ ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು ಎಲ್ಲ ಸಪೋರ್ಟ್ ಮಾಡಲಿಕ್ಕೆ ಸಿದ್ಧ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ಪೋರ್ಟ್ಸು ಭಾಳ ಓವರಾಲ್ ಡೆವಲಪ್ಮೆಂಟ್ ಆಫ್ ಎ ಪರ್ಸನ್ಗೆ ಬಹಳ ಇಂಪಾರ್ಟೆಂಟು. ಬರೀ ಓವರಾಲ್ ಡೆವಲಪ್ಮೆಂಟ್ ಅಂದರೆ ಮಾರಲ್ ಆ್ಯಂಡ್ ಸ್ಪಿರಿಚುಯಾಲಿಟಿ, ಆ ಮೆಂಟಲ್ ಸ್ಟೆಬಿಲಿಟಿ ಇಂಪ್ರೂವ್ ಮಾಡಲಿಕ್ಕೆ ಸ್ಪೋರ್ಟ್ಸು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಅದೇ ರೀತಿ ಈಗ ನೋಡ್ತಾ ಇದ್ದೀರಾ, ನೀವೆಲ್ಲ ನೋಡಿದ್ದೀರಾ, ಎಲ್ಲ ಶಿವಾಜಿ ಯುವಸೇನೆಯವರು ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಈ ವಿಷಯದಲ್ಲಿ ಈ ಒಂದು ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನೆಂದರೆ, ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ರು, ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೆ ಎಂದಿಗೂ ಹಿಂತಿರುಗಿ ನೋಡಬೇಡಿ ಅಂತ. ಸೊ ಈ ಗೋಲು ಲೈಫಲ್ಲಿ ಒಂದು ಗೋಲ್ ಇಟ್ಕೊಳ್ಬೇಕು, ಅದನ್ನ ಅಚೀವ್ ಮಾಡಲಿಕ್ಕೆ ಎಲ್ಲರೂ ಟ್ರೈ ಮಾಡಬೇಕು. ಅದು ಎಜುಕೇಷನ್ನೇ ಅಲ್ಲ, ಸಾಂಸ್ಕೃತಿಕ ವಲಯದಲ್ಲಿ ಆಗಲಿ ಅಲ್ಲ ಕ್ರೀಡೆಯ ವಿಷಯದಲ್ಲಿ ಆಗಲಿ ಒಂದು ಗೋಲ್ ಅಂತ ಇರಬೇಕು, ಅಲ್ಲದನ್ನ ಅಚೀವ್ ಮಾಡಲಿಕ್ಕೆ ನಾವೆಲ್ಲ ಟ್ರೈ ಮಾಡಬೇಕು. ಈಗ ಶಿವಾಜಿ ಯುವಸೇನೆಯವರು ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಆ ತಾಯಿ ಚಾಮುಂಡಿ ಇನ್ನೂ ಇವರಿಗೆ ಆರ್ಗನೈಸ್ ಮಾಡಲಿಕ್ಕೆ ಆಶೀರ್ವಾದ ನೀಡಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.